ಸ್ನೇಹಿತರೆ, ಇಪ್ಪತ್ತೊಂದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೊಂದು ಸಂಜೆ ನಾಲ್ಕು ಗಂಟೆ ಮೂವತ್ತು ನಿಮಿಷ ಅಸ್ಸಾಂನ ನಿವಾಸಿ ಜುನಾಲಿಯಾ ಸೈಕಿಯಾ ಅನ್ನೋ ಮಹಿಳೆಗೆ ಒಂದು ಕಾಲ್ ಬಂದಿರುತ್ತದೆ. ಅದು ಅವರ ಮಗಳು ನಂದಿತಾ ಫೋನ್ ಕಾಲ್ ಆಗಿರುತ್ತದೆ. ಎಕ್ಸಾಮ್ಗೆ ಹೋದ ಮಗಳು ಮನೆಗೆ ಬರ್ತಾಳೆ ಅಂತ ಆ ತಾಯಿ ಕಾಯ್ತಾ ಇರುವಾಗಲೇ ಬಂದ ಫೋನ್ ಕಾಲನ್ನು ಪಿಕ್ ಮಾಡಿದ ತಾಯಿಗೆ ಮೊದಲು ಕೇಳಿಸಿದ್ದು ನರಳಾಟ, ಕಿರುಚಾಟದ ಧ್ವನಿ. ಅಮ್ಮ ಅಮ್ಮ ಅಂತ ಕಿರುಚಾಡಿದ ಮಗಳು ತಕ್ಷಣ ಕಾಲ್ ಕಟ್ಟಾಗಿತ್ತು. ಮುಂದೆ ನಡೆದಿದ್ದೆಲ್ಲ ಅವರ ಬದುಕಲ್ಲಿ ಘನಘೋರ ದುರಂತಾನೆ. ಹಾಗಾದ್ರೆ ಸ್ನೇಹಿತರೆ, ನಂದಿತಾಗ ಏನಾಗಿತ್ತು, ಫೋನಲ್ಲಿ ಮಾತಾಡಿದ್ದು ನಂದಿತಾನ ಅಂತ ಸಂಪೂರ್ಣವಾಗಿ ವಿಡಿಯೋದಲ್ಲಿ ತಿಳಿಸ್ತೇನೆ. ಸ್ನೇಹಿತರೆ, ವಿಡಿಯೋವನ್ನ ಕೊನೆವರೆಗೂ ನೋಡಿ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ಸ್ನೇಹಿತರೆ, ಕಾಲ್ ಕಟ್ಟಾದ ತಕ್ಷಣ ನಂದಿತಾ ತಾಯಿಗೆ ತನ್ನ ಮಗಳು ಅಪಾಯದಲ್ಲಿದ್ದಾಳೆ ಅನ್ನುವುದು ಅರಿವಾಗುತ್ತೆ. ತಕ್ಷಣ ತನ್ನ ಪತಿ ನವೀನ್ಗೆ ಕಾಲ್ ಮಾಡಿ ವಿಷಯವನ್ನ ತಿಳಿಸ್ತಾರೆ. ಒಂದು ಕ್ಷಣ ನವೀನ್ಗೂ ಭಯ ಗಾಬರಿಯಾಗಿ ತಕ್ಷಣ ನಂದಿತಾಳ ಫ್ರೆಂಡ್ ಕಶ್ಮೀನಾಳ ತಂದೆ ಅವರಿಗೆ ಕಾಲ್ ಮಾಡ್ತಾರೆ. ಎಷ್ಟೇ ಕಾಲ್ ಮಾಡಿದರೂ ಕಶ್ಮೀನಾಳ ತಂದೆ ದೇವದತ್ತ ಕಾಲ್ ರಿಸೀವ್ ಮಾಡೋದೇ ಇಲ್ಲ. ಇದರಿಂದ ಮತ್ತಷ್ಟು ಆತಂಕಕ್ಕೆ ಒಳಗಾಗ್ತಾರೆ ನಂದಿತಾ ತಂದೆ. ಯಾಕಂದ್ರೆ ದೇವದತ್ ಕಶ್ಮೀಳನ್ನ ಮತ್ತು ನಂದಿತಾಳನ್ನ ತಾನೇ ಮನೆಗೆ ಕರೆದುಕೊಂಡು ಬರೋದಾಗಿ ನವೀನ್ಗೆ ತಿಳಿಸಿದ್ರಂತೆ. ಈ ಕಡೆ ದೇವದತ್ತನು ಕಾಲ್ ರಿಸೀವ್ ಮಾಡ್ತಾ ಇಲ್ಲ, ನಂದಿತಾಳ ಫೋನ್ ಕೂಡ ಆನ್ಸರ್ ಇಲ್ಲ. ಎಲ್ಲೋ ಏನೋ ಎಡವಟ್ಟಾಗಿರ್ಬೇಕು ಅಂತ ನವೀನ್ ತನ್ನ ಮತ್ತೊಬ್ಬ ಮಗನನ್ನ ಕರ್ಕೊಂಡು ಬೈಕ್ನಲ್ಲಿ ಕಾಲೇಜ್ ಕಡೆ ಹೊರಟೇ ಬಿಡ್ತಾರೆ. ಕಾಲೇಜ್ ಕಡೆ ಹೋಗ್ತಾ ಇರುವಾಗ ನವೀನ್ ಮಗ ದೀಪಂಕರ್ಗೆ ಒಂದು ಕಾಲ್ ಬರುತ್ತೆ. ತಕ್ಷಣ ದೇಮಾಜಿ ಆಸ್ಪತ್ರೆಗೆ ಬನ್ನಿ ಅಂತ ಆಸ್ಪತ್ರೆ ಕಡೆಗೆ ಪ್ರಯಾಣ ಬೆಳೆಸಿ ಆಸ್ಪತ್ರೆಗೆ ತಲುಪ್ತಾರೆ. ಅಲ್ಲಿ ಅವರಿಗೆ ಕಾಣಿಸಿದ್ದು ಕಶ್ಮೀನಾ ಮತ್ತು ದೇವದತ್ ಇಬ್ಬರು ರಕ್ತಸಿಕ್ತರಾಗಿ ಗಾಯಗಳಿಂದ ನರಳಾಡ್ತಾ ಆಸ್ಪತ್ರೆ ಬೆಡ್ ಮೇಲೆ ಮಲಗಿದ್ದನ್ನ ನವೀನ್ ಮತ್ತು ಅವರ ಮಗ ನೋಡಿ ಒಂದು ಕ್ಷಣ ಅವರಿಗೆ ಸಿಡಿಲು ಬಡಿದಂತಾಗುತ್ತದೆ. ಗಾಬರಿಯಿಂದ ನಂದಿತಾಳ ತಂದೆ ದೇವದತ್ ಅವರ ಬಳಿ ಬಂದು ಏನು ಇದೆಲ್ಲ, ಏನಾಯ್ತಂತ ದೇವದತ್ ಅವರನ್ನ ಕೇಳ್ತಾರೆ. ದೇವದತ್ ಹೆದರುತ್ತಾ ನಡೆದ ಘನಘೋರ ಘಟನೆಗಳ ಬಗ್ಗೆ ಹೇಳೋಕೆ ಶುರು ಮಾಡ್ತಾರೆ. ಹಾಗಾದ್ರೆ ಸ್ನೇಹಿತರೆ, ಏನಾಗಿರ್ಬಹುದು ನಂದಿತಾ, ಕಶ್ಮೀನಾ ಮತ್ತು ದೇವದತ್ ಅವರಿಗೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ನಂದಿತಾ ದೇಮಾಜಿ ಜಿಲ್ಲೆಯ ಮಾರೆಲ್ ಕಾಲೇಜಿನಲ್ಲಿ ಬಿ ಎ ಓದ್ತಾ ಇದ್ದಳು. ಇಪ್ಪತ್ತೊಂದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಎಕ್ಸಾಮ್ ಬರೆಯೋಕೆ ಅಂತ ತನ್ನ ಅಪ್ಪನ ಜೊತೆ ಮನೆಯಿಂದ ಹೊರಟಿದ್ದಳು. ಎಕ್ಸಾಮ್ ಶುರುವಾಗೋದು ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷಕ್ಕೆ. ಇದೇ ಕಾರಣಕ್ಕೆ ಅವಳು ತನ್ನ ಫ್ರೆಂಡ್ ಕಶ್ಮೀನಾ ಮನೆಗೆ ತನ್ನನ್ನು ಬಿಡುವಂತೆ ಹೇಳ್ತಾಳೆ. ಕಶ್ಮೀನಾ ಮತ್ತು ನಂದಿತಾ ಕಶ್ಮೀನಾ ಮನೆಯಲ್ಲೇ ಸ್ವಲ್ಪ ಹೊತ್ತು ಸ್ಟಡಿ ಮಾಡಿ ಅಲ್ಲಿಂದ ಕಶ್ಮೀನಾ ತಂದೆ ದೇವದತ್ತ ಜೊತೆ ಬೈಕಿನಲ್ಲಿ ಕಾಲೇಜ್ ಕಡೆ ಬರ್ತಾರೆ. ದೇವದತ್ತ ಕಶ್ಮೀನಾಳಿಗೆ ತಾನು ಎಕ್ಸಾಮ್ ಮುಗಿಯುವವರೆಗೂ ಕಾಲೇಜು ಕ್ಯಾಂಪಸ್ ಹತ್ರನೇ ಕಾಯ್ತಾ ಇರೋದಾಗಿ ಹೇಳ್ತಾರೆ. ಸಂಜೆ ಮೂರು ಗಂಟೆಗೆ ಎಕ್ಸಾಮ್ ಮುಗಿಸಿ ಕಶ್ಮೀನಾ ಮತ್ತು ನಂದಿತಾ ಕಾಲೇಜಿನಿಂದ ಹೊರಗೆ ಬರ್ತಾರೆ. ಬಂದವರೇ ದೇವದತ್ತ ಬಳಿ ಏನಾದರೂ ತಿನ್ನೋಕೆ ಕೊಡಿಸುವುದಾಗಿ ಕೇಳ್ತಾರೆ. ದೇವದತ್ತ ಏನಾದರೂ ತಿನ್ನಿಸೋಕೆ ಅಂತ ಇಬ್ಬರನ್ನು ಕಾಲೇಜಿಂದ ಏಳು ಕಿಲೋಮೀಟರ್ ದೂರದಲ್ಲಿರೋ ದೇಮಾಜಿ ಟೌನ್ಗೆ ಇಬ್ಬರನ್ನು ಕರೆದುಕೊಂಡು ಬಂದು ಕಶ್ಮೀನಾಳಿಗೆ ಇನ್ನೂರು ರೂಪಾಯಿ ಕೊಟ್ಟು ಏನಾದರೂ ತಿನ್ನೋಕೆ ತಗೊಳ್ಳಿ ಅಂತ ಹೇಳಿ ಬೈಕ್ ಪಾರ್ಕ್ ಮಾಡೋಕೆ ಹೋಗ್ತಾರೆ. ಅಲ್ಲೇ ಇದ್ದ ಮೆಡಿಕಲ್ ಒಂದರ ಪಕ್ಕಾನೆ ದೇವದತ್ತ ಬೈಕ್ ಪಾರ್ಕ್ ಮಾಡ್ತಾ ಇರ್ತಾರೆ. ಆಗಲೇ ನೋಡಿ ಸ್ನೇಹಿತರೆ, ಈ ಮೂವರಿಗೂ ಅರಿವಿಲ್ಲದೆ ದುರ್ಘಟನೆ ನಡೆದಿದ್ದು. ಬೈಕ್ ಪಾರ್ಕ್ ಮಾಡ್ತಿದ್ದಂತೆ ದೇವದತ್ತ ಬಳಿ ಒಂದು ಸ್ಕೂಟರ್ ಬರುತ್ತೆ. ಆ ಸ್ಕೂಟರ್ ಮೇಲೆ ಬಂದ ವ್ಯಕ್ತಿಯೊಬ್ಬ ತನ್ನ ಕೈಯಲ್ಲಿ ಮಚ್ಚಿ ಹಿಡಿದು ಬಂದಿದ್ದ.
ಬಂದವನೇ ದೇವದತ್ತ ಮೇಲೆ ಅಟ್ಯಾಕ್ ಮಾಡೋಕೆ ಶುರು ಮಾಡ್ತಾನೆ. ದೇವದತ್ತ ಅವರ ಎಡಗೈ ಮೇಲೆ ಮಚ್ಚಿಂದ ಹೊಡಿತಾನೆ. ಇದನ್ನ ನೋಡಿದ ಕಶ್ಮೀನಾ ತನ್ನ ಅಪ್ಪನ ಕಡೆಗೆ ಕೂಗುತ್ತಾ ಓಡಿ ಬರ್ತಾಳೆ. ಆದರೆ ನರಹಂತಕ ಕಶ್ಮೀನಾ ಮೇಲೂ ಮಚ್ಚು ಬೀಸ್ತಾನೆ. ಅವಳ ತಲೆಗೆ ಹೊಡಿತಾನೆ. ಕಶ್ಮೀನ ಹೊಡೆತದ ತೀವ್ರತೆಗೆ ಕುಸಿದು ಬೀಳ್ತಾಳೆ. ಅವಳನ್ನ ತಪ್ಪಿಸೋಕೆ ಅಂತ ನಂದಿತಾ ಕೂಡ ಓಡಿ ಬರ್ತಾಳೆ. ಆದರೆ ಆತ ಅವಳನ್ನು ಬಿಡೋದೇ ಇಲ್ಲ. ಇಬ್ಬರಿಗಿಂತ ಕ್ರೂರವಾಗಿ ನಂದಿತಾ ಮೇಲೆ ಹಲ್ಲೆಗೆ ಇಳಿತಾನೆ. ನಂದಿತಾಳ ತಲೆ, ಕುತ್ತಿಗೆ, ಎದೆ ಭಾಗಕ್ಕೆ ಮಚ್ಚಿನಿಂದ ಭೀಕರವಾಗಿ ಹಲ್ಲೆ ಮಾಡ್ತಾನೆ. ನಂದಿತಾ ತನ್ನನ್ನ ಕಾಪಾಡೋದಾಗಿ ಕಿರಿಚಿದ್ರು ಎಲ್ಲರೂ ಅಸಹಾಯಕರಾಗಿ ನೋಡ್ತಾ ನಿಂತಿದ್ದರು. ಯಾಕೆಂದ್ರೆ ಆತ ಯಾರನ್ನು ಬಿಡೋದಿಲ್ಲ ಅನ್ನೋದು ಅಲ್ಲೇ ಇದ್ದ ಜನರಿಗೆ ಅರಿವಿಗೆ ಬಂದಿತ್ತು. ನಂದಿತಾ ತನ್ನನ್ನು ಬಿಟ್ಟು ಬಿಡು ಅಂತ ಆತನಿಗೆ ಅಂಗಲಾಚಿ ಬೇಡಿಕೊಂಡರು. ಆತ ಮತ್ತೆ ಮತ್ತೆ ಆಕೆ ಮೇಲೆ ಹಲ್ಲೆ ಮಾಡ್ತಾನೆ ಇರ್ತಾನೆ. ಕೆಳಗೆ ಬಿದ್ದಿದ್ದ ದೇವದತ್ತ ನಂದಿತಾಳನ್ನ ಬಚಾವ್ ಮಾಡೋಕೆ ಅಲ್ಲೇ ಇದ್ದ ಕಲ್ಲಿನಿಂದ ಆತನಿಗೆ ಹೊಡಿತಾರೆ. ಇದನ್ನ ನೋಡಿ ಹೇಗೋ ಅಲ್ಲೇ ಇದ್ದ ಜನರು ಒಟ್ಟಾಗಿ ಧೈರ್ಯ ಮಾಡಿ ಆತನನ್ನ ಹಿಡಿಯೋಕೆ ಹೋಗ್ತಾರೆ. ಆದರೆ ಆತ ಅಲ್ಲಿಂದ ಎಸ್ಕೇಪ್ ಆಗಿ ಬಿಡ್ತಾನೆ. ತಕ್ಷಣ ರಕ್ತದ ಮಡುವಿನಲ್ಲಿ ಬಿದ್ದ ನಂದಿತಾ, ಕಶ್ಮೀನಾ, ದೇವದತ್ತರನ್ನ ಆಂಬುಲೆನ್ಸ್ಗೆ ಕಾಲ್ ಮಾಡಿ ಧೇಮಾಜಿ ಆಸ್ಪತ್ರೆಗೆ ಸೇರಿಸಿ ಪೊಲೀಸರಿಗೆ ವಿಷಯವನ್ನ ಮುಟ್ಟಿಸ್ತಾರೆ. ಆದರೆ ಸ್ನೇಹಿತರೆ, ದೇವದತ್ತ ಮತ್ತು ಕಶ್ಮೀನಾಗೆ ಅಷ್ಟು ತೀವ್ರವಾಗಿ ಗಾಯಗಳಾಗದೇ ಇರೋದಕ್ಕೆ ಅಪ್ಪ ಮಗಳ ಜೀವಕ್ಕೆ ಏನು ಅಪಾಯ ಆಗೋದಿಲ್ಲ. ಆದರೆ ನಂದಿತಾಳ ಸ್ಥಿತಿ ಚಿಂತಾಜನಕವಾಗಿತ್ತು. ನಂದಿತಾಳ ತಂದೆ ಮಗಳನ್ನ ನೋಡಿ ಕುಸಿದು ಬೀಳ್ತಾರೆ. ನಂದಿತಾಳ ತಾಯಿಗೂ ಫೋನ್ ಮಾಡಿ ವಿಷಯವನ್ನ ತಿಳಿಸ್ತಾರೆ. ನಂದಿತಾಳ ಸ್ಥಿತಿ ಸಮಯ ಕಳೆದಂತೆ ಗಂಭೀರ ಆಗ್ತಾ ಹೋಗುತ್ತೆ. ತಕ್ಷಣ ಅವಳನ್ನ ದಿಬ್ರುಗಢನ ಬ್ರಹ್ಮಪುತ್ರ ಆಸ್ಪತ್ರೆಗೆ ಸೇರಿಸ್ತಾರೆ. ಎಷ್ಟೇ ಚಿಕಿತ್ಸೆ ಕೊಟ್ಟರು ನಂದಿತಾ ಮಾತ್ರ ಚಿಕಿತ್ಸೆಗೆ ಸ್ಪಂದಿಸ್ತಾ ಇರಲಿಲ್ಲ. ಸ್ವಲ್ಪ ಸಮಯದಲ್ಲಿ ನಂದಿತಾ ಕೋಮಾಗೆ ಹೋಗಿ ಬಿಡ್ತಾಳೆ. ನಾಲ್ಕು ದಿನಗಳ ಕಾಲ ಕೋಮಾದಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡಿ ನಂದಿತಾ ಕೋಮಾದಲ್ಲೇ ಇರುವಾಗ ಕೊನೆಗೂ ಆಗಸ್ಟ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೊಂದರಂದು ನಂದಿತಾ ಕೊನೆ ಉಸಿರೆಳೆದು ಬಿಡ್ತಾಳೆ. ಇನ್ನು ಸ್ನೇಹಿತರೆ, ಯಾಕೆ ಈ ಅಟ್ಯಾಕ್ ನಡೀತು, ಯಾರು ಆತ, ಈ ಆತನಿಗೆ ಇವರ ಮೇಲೆ ಏನು ಸೇಡಿತ್ತು ಅಂತ ವಿವರವನ್ನ ತಿಳಿಸ್ತೇನೆ. ನಂದಿತಾ ಮತ್ತು ಕಶ್ಮೀನಾ ದೇವದತ್ತ ಮೇಲೆ ಅಟ್ಯಾಕ್ ನಡೆದ ದಿನ ಸುಮಾರು ನಾಲ್ಕೂವರೆ ಹೊತ್ತಿಗೆ ಜನರ ಗುಂಪೊಂದು ಒಬ್ಬನನ್ನ ಮುತ್ತಿಗೆ ಹಾಕಿ ಆತನನ್ನ ಹಿಡಿಯೋಕೆ ಟ್ರೈ ಮಾಡ್ತಾ ಇರೋದು ಹಂತಕನ ಹುಡುಕ್ತಾ ಇದ್ದ ಪೊಲೀಸರು ನೋಡ್ತಾರೆ. ಏನು ಗಲಾಟೆ ಅಂತ ಪೊಲೀಸರು ಅಲ್ಲಿ ಹೋಗಿ ನೋಡಿದಾಗ ಮೈಯೆಲ್ಲ ರಕ್ತದ ಕಲೆ, ಕೈಯಲ್ಲಿ ನೆತ್ತರು ಅಂಟಿದ ಮಚ್ಚು ಹಿಡಿದು ಏನನ್ನು ಸಾಧಿಸಿಬಿಟ್ಟೆ ಅನ್ನೋ ಮನೋಭಾವನೆಯಲ್ಲಿ ಇದ್ದ ಆ ಹಂತಕ ಸಾಯಿಸಿಬಿಟ್ಟೆ, ಅವಳನ್ನ ಮುಗಿಸಿಬಿಟ್ಟೆ, ನನ್ನ ಲೈಫ್ ಹಾಳು ಮಾಡಿದವಳನ್ನ ಕೊಂದೇ ಬಿಟ್ಟೆ, ನಂದಿತಾ ಮತ್ತು ಅವಳ ಕುಟುಂಬ ನನ್ನ ಲೈಫನ್ನು ಹಾಳು ಮಾಡಿದ್ರು ಅಂತ ಕಿರುಚಾಡ್ತಾ ಇದ್ದ. ಆದರೆ ಸ್ನೇಹಿತರೆ, ಅಲ್ಲೇ ಇದ್ದಂತ ಎಸ್ ಐ ಅನಿಲ್ ಶರ್ಮಾಗೆ ಆತ ಯಾರು ಅನ್ನೋದು ಗೊತ್ತಾಗುತ್ತದೆ. ಯಾಕಂದ್ರೆ ಹಂತಕನ ಮನೆ ಎಸ್ ಐ ಅನಿಲ್ ಶರ್ಮಾ ಮನೆ ಹತ್ರನೇ ಇರುತ್ತೆ. ಪೊಲೀಸರಿಗೆ ಶರಣಾಗೋಕೆ ಆತನಿಗೆ ಹೇಳ್ತಾರೆ. ಎಷ್ಟೇ ಆದರೂ ಆತ ಮಾತ್ರ ಶರಣಾಗೋದಿಲ್ಲ. ತುಂಬಾ ಸಮಯದ ನಂತರ ಆತನ ಮನವೊಲಿಸಿ ಆತನಿಂದ ಮಚ್ಚನ್ನ ಕಸಿದುಕೊಂಡು ಆತನನ್ನ ಪೊಲೀಸರು ಲಾಕ್ ಮಾಡ್ತಾರೆ. ಪೊಲೀಸ್ ಠಾಣೆಗೆ ತಂದು ಆತನಿಗೆ ಪೊಲೀಸ್ ಸ್ಟೈಲಲ್ಲಿ ವರ್ಕ್ ಮಾಡಿದಾಗ ಪೊಲೀಸರಿಗೆ ಶಾಕ್ ಆಗಿತ್ತು. ನರಹಂತಕ ನಂದಿತಾ ಓದ್ತಾ ಇದ್ದ ಕಾಲೇಜಿನ ಲೈಬ್ರರಿಯನ್ ಆಗಿದ್ದ.
ಮೂವತ್ತು ವರ್ಷದ ರಿಂಟು ಶರ್ಮಾ. ಈತನಿಗೂ ನಂದಿತಾಗೂ ಏನು ಸಂಬಂಧ ಅಂದ್ರೆ, ನಂದಿತಾ ಕಾಲೇಜಿನಲ್ಲಿ ಲೈಬ್ರರಿ ಕಾರ್ಡ್ ಮಾಡಿಸೋಕೆ ಅಂತ ಲೈಬ್ರರಿಗೆ ಹೋಗ್ತಾಳೆ. ಅಲ್ಲೇ ಇದ್ದವ ಇದೇ ರಿಂಟು ಶರ್ಮಾ. ಆತ ನಂದಿತಾಳನ್ನ ನೋಡಿ ಅವಳ ಸೌಂದರ್ಯಕ್ಕೆ ಹುಚ್ಚನಂತಾಗಿ ಪ್ರೀತ್ಸೆ ಪ್ರೀತ್ಸೆ ಅಂತ ಹುಚ್ಚು ಪ್ರೇಮಿಯಂತೆ ಅವಳ ಹಿಂದೆ ಬೀಳ್ತಾನೆ. ಕಂಡ ಕಂಡಲ್ಲಿ ಆಕೆಯನ್ನ ಮಾತಾಡಿಸೋದು, ಅವಳ ಹಿಂದೆ ಹೋಗೋಕೆ ಶುರು ಮಾಡ್ತಾನೆ. ನಂದಿತಾ ಈತನ ಹುಚ್ಚಾಟ ನೋಡಿ ಆತನಿಗೆ ಇದೆಲ್ಲ ಸರಿ ಇಲ್ಲ, ದಯವಿಟ್ಟು ಹೀಗೆಲ್ಲ ಮಾಡಬೇಡಿ ಅಂತ ಹೇಳಿರ್ತಾಳೆ. ಆದರೆ ಆತ ಮಾತ್ರ ಮತ್ತದೇ ಚಾಳಿಯನ್ನ ಶುರು ಮಾಡಿದ್ದ. ನಂದಿತಾ ತನ್ನ ಜೀವನದ ಬಗ್ಗೆ ಕನಸು ಕಟ್ಟಿಕೊಂಡು ಒಳ್ಳೆ ವಿದ್ಯಾರ್ಥಿಯಾಗಿ ಓದ್ತಿದ್ದಂತ ಹುಡುಗಿ ಆಗಿದ್ದಕ್ಕೆ ಆತನನ್ನ ಮತ್ತೆ ಮತ್ತೆ ತಿರಸ್ಕರಿಸಿದಳು. ಆತ ಆಕೆಯ ಫೋನ್ ನಂಬರ್ಗೆ ಮೆಸೇಜ್ ಮಾಡೋದು, ಕಾಲ್ ಮಾಡೋದು, ಮದುವೆ ಆಗೋಣ ಅಂತ ಪೀಡಿಸೋದು ಮಾಡ್ತಾ ಇದ್ದ. ಇದೇ ಕಾರಣಕ್ಕೆ ನಂದಿತಾ ಆತನ ನಂಬರನ್ನ ಬ್ಲಾಕ್ ಮಾಡ್ತಾಳೆ. ಅಷ್ಟಕ್ಕೂ ಸುಮ್ಮನಾಗದ ಈ ಪಾಗಲ್ ಪ್ರೇಮಿ ತನ್ನ ಅಣ್ಣನ ಹೆಂಡತಿಯನ್ನ ಕರ್ಕೊಂಡು ನಂದಿತಾಳ ಮನೆಗೆ ಮದುವೆ ಮಾತುಕತೆಗೆ ಬರ್ತಾನೆ. ಆದರೆ ಸ್ನೇಹಿತರೆ, ನಂದಿತಾ ಅಪ್ಪ ಅಮ್ಮ ಸಮಾಧಾನವಾಗಿ ತಮ್ಮ ಮಗಳು ಇನ್ನೂ ಚಿಕ್ಕವಳು, ಅವಳಿಗೆ ಇನ್ನೂ ಇಪ್ಪತ್ತು ವರ್ಷ ಅಷ್ಟೇ, ಈಗಲೇ ಮದುವೆ ಮಾಡೋದಿಲ್ಲ, ಅವಳಿನ್ನೂ ಓದ್ಬೇಕು ಅಂತ ಹೇಳ್ತಾರೆ. ಇದನ್ನ ಕೇಳಿದ ಹಂತಕ ರಿಂಟು ರೊಚ್ಚಿಗೆದ್ದಿದ್ದ. ಏನೋ ದೊಡ್ಡ ಮಟ್ಟಿಗೆ ಅವಮಾನ ಮಾಡಿದರು ಅಂತ ಊಹಿಸೋಕೆ ಶುರು ಮಾಡ್ಕೊಂಡಿದ್ದ. ಇದೇ ಕಾರಣಕ್ಕೆ ನಂದಿತಾಳ ಮೇಲೆ ಸೇಡು ತೀರಿಸ್ಕೊಳ್ಬೇಕು, ಆಕೆಗೆ ಒಂದು ಗತಿ ಕಾಣಿಸ್ಬೇಕು ಅಂತ ರೊಚ್ಚಿಗೇಳ್ತಾನೆ. ಒಂದು ದಿನ ರೋಡಲ್ಲಿ ನಂದಿತಾಳನ್ನ ಅಡ್ಡಗಟ್ಟಿ, ನಿನ್ನನ್ನ ಎತ್ತಾಕೊಂಡು ಹೋಗಿ ಮದುವೆ ಆಗ್ತೇನೆ, ನಂಗೆ ನೀನು ಸಿಗದೆಗಿದ್ರೆ ನಿನ್ನ ಕತೆ ಮುಗಿಸ್ತೇನೆ ಅಂತ ಆವಾಜ್ ಹಾಕಿದ್ದ ಈ ಪಾಗಲ್ ಪ್ರೇಮಿ. ನಂದಿತಾ ಅದಕ್ಕೆಲ್ಲ ಹೆದರದೇ ಇರೋದು ನೋಡಿ ಈಕೆ ಕತೆ ಮುಗಿಸಲೇಬೇಕು ಅಂತ ಹಠಕ್ಕೆ ಬೀಳ್ತಾನೆ. ಆಗಸ್ಟ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೊಂದರಂದು ನಂದಿತಾ ಎಕ್ಸಾಮ್ ಮುಗಿಸಿ ಬರೋದನ್ನೇ ಕಾಯ್ತಾ ಇದ್ದ. ನಂದಿತಾ ಕಾಲೇಜಿಂದ ಹೊರಗಡೆ ಬಂದ ಕೂಡಲೇ ಆಕೆಯನ್ನ ಮುಗಿಸೋ ಪ್ಲಾನ್ ಮಾಡಿರ್ತಾನೆ. ಆದರೆ ಅವರು ಸೀದಾ ದೇವದತ್ತ ಬೈಕ್ ಹತ್ತಿ ಹೊರಟಿದ್ದನ್ನ ಗಮನಿಸಿ ಅವರನ್ನ ಹಿಂಬಾಲಿಸಿ ಹೋಗಿ ಆಕೆಯನ್ನ ಕ್ರೂರವಾಗಿ ಹತ್ಯೆ ಮಾಡಿಬಿಡ್ತಾನೆ. ಸ್ನೇಹಿತರೆ, ನಂದಿತಾ ಮುಗ್ಧ ಹುಡುಗಿ, ತನ್ನ ಪಾಡಿಗೆ ತಾನು ಇದ್ದೋಳು. ಆದರೆ ರಿಂಟು ಶರ್ಮಾ ಅಂತ ಪಾಗಲ್ ಪ್ರೇಮಿಯಿಂದಾಗಿ ಮುಗ್ಧ ಹುಡುಗಿ ಜೀವಾನೇ ಹೋಗಿಬಿಡುತ್ತೆ. ಸ್ನೇಹಿತರೆ, ನಮ್ಮ ಅಕ್ಕಪಕ್ಕನೂ ಇಂಥ ಹುಚ್ಚ ಚಂಡಾಳರು ಇರ್ತಾರೆ ಅನ್ನೋದು ನಮಗೂ ಅರಿವಿರಬೇಕು. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ನೈಜ ಘಟನೆಯ ನೈಜತೆ. ಧನ್ಯವಾದ.